ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಶ್ರಾವಣ ಮಾಸದ ಸೌಹಾರ್ದ ಕೂಟ ಆಯೋಜನೆ. ಆಗಸ್ಟ್ ಒಂಬತ್ತು ಹತ್ತರಂದು ಕಣ್ಣಿನ ಉಚಿತ ತಪಾಸಣೆ, ಶಸ್ತ್ರಚಿಕಿತ್ಸಾ ಶಿಬಿರ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ರಂಜಾನ್ ಮಾಸದಲ್ಲಿ ಈದ್ ಸೌಹಾರ್ದ ಕೂಟ ಏರ್ಪಡಿಸಿದಂತೆ ಈ ಬಾರಿ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ಶ್ರಾವಣ ಮಾಸದ ಸೌಹಾರ್ದ ಕೂಟ ಹಮ್ಮಿಕೊಂಡಿದ್ದೇವೆ ಎಂದು ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಅಯೂಬ್ ಮನಿಯಾರ್ ಹೇಳಿದರು.
ನಾನು ಈ ಕಣ್ಣಿನ ತಪಾಸಣೆ ಮತ್ತು ಆ, ಶಸ್ತ್ರಚಿಕಿತ್ಸೆಯನ್ನು ನಮ್ಮ ತಾಯಿ ತಂದೆ ಸ್ಮರಣಾರ್ಥ ಹಮ್ಮಿಕೊಂಡಿದ್ದೇನೆ. ಈ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ತಾಳಿಕೋಟೆಯಲ್ಲಿ ಈ ಕಣ್ಣಿನ ತಪಾಸಣೆಯನ್ನು ನಡೆಸಲಾಗುತ್ತದೆ ಅನುಗ್ರಹ ಆಸ್ಪತ್ರೆಯಲ್ಲಿ. ಮತ್ತು ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಸ್ಟೇಟ್ ಬ್ಯಾಂಕ್ ರಸ್ತೆಯಲ್ಲಿ ಇರುವಂಥ ಅನುಗ್ರಹ ಆಸ್ಪತ್ರೆಯಲ್ಲಿ ತಪಾಸಣೆಯನ್ನು ಮಾಡಲಾಗುತ್ತದೆ. ಒಂಬತ್ತನೇ ತಾರೀಕಿಗೆ ತಾಳಿಕೋಟೆಯಲ್ಲಿ, ಹತ್ತನೇ ತಾರೀಕಿಗೆ ಮುದ್ದೇಬಿಹಾಳದಲ್ಲಿ ಮತ್ತು ನಾಲ್ಕವಾಡ ಎಲ್ಲ ಸಾರ್ವಜನಿಕರಿಗೆ ಇಲ್ಲಿ ಮುದ್ದೇಬಿಹಾಳಿಗೆ ಹತ್ತನೇ ತಾರೀಕಿಗೆ ಬಂದು ಅವರು ಇಲ್ಲಿ ತಪಾಸಣೆಯನ್ನು ಆ, ಮಾಡಬಹುದು. ಇಲ್ಲಿ ಒಂಬತ್ತು ಹತ್ತು ತಪಾಸಣೆ ಆಗಿಂದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ನಾಲ್ಕು ದಿನಗಳ ಆ, ಕಣ್ಣಿನ ಶಸ್ತ್ರಚಿಕಿತ್ಸೆ ಬಿಜಾಪುರದಲ್ಲಿ ನಮ್ಮ ಪ್ರಭುಗಳ ಡಾಕ್ಟರ್ ಅವರ ಅನುಗ್ರಹ ಆಸ್ಪತ್ರೆಯಲ್ಲಿ ಆ, ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ನಾನು ಈ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಾ ಬಂದಿದ್ದೇನೆ. ನಾನು ಆ, ಪ್ರಾರಂಭ ಮಾಡಿದ್ದು ಮೂವತ್ತು ಜನರಿಂದ ಈಗ ಎರಡುನೂರರಿಂದ ಮುನ್ನೂರು ಜನ ತನಕ ಅದು ನನ್ನ ಈ ಸೇವೆಯನ್ನು ಆ, ಮಾಡ್ತಾ ಇದ್ದೇನೆ. ಈಗ ಮುನ್ನೂರಿಗೆ ಬಂದು ತಲುಪಿದೆ.
ಇಲ್ಲಿವರೆಗೂ ಒಂದು ಸರ್.
ಇಲ್ಲಿವರೆಗೆ ಇಲ್ಲಿವರೆಗೆ
ಇಲ್ಲಿವರೆಗೆ.
ಜಾತ್ಯತೀತ ಜಾತ್ಯತೀತ ಹ್ಞೂ.
ಕನಿಷ್ಠ ಆ, ಆ, ಎಲ್ಲ ಸರ್ವ ಸರ್ವ ಧರ್ಮದೇವರಿಗೂ ಈ ಸವಲತ್ತನ್ನು ಮಾಡಲಾಗುತ್ತದೆ. ಇನ್ನು ಇಲ್ಲಿವರೆಗೆ ಈ ಹತ್ತು ವರ್ಷ ಸೇವೆಯಲ್ಲಿ ಕನಿಷ್ಠ ಹದಿನೆಂಟುನೂರು ಜನರಿಗೆ ನಾನು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಆ, ಮಾಡಿದ್ದೇನೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಅವರು ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ನೀಡಿದರು. ತಾಳಿಕೋಟೆ, ಮುದ್ದೇಬಿಹಾಳ ಹಾಗೂ ನಾಲತವಾಡದಲ್ಲಿ ಅನೇಕ ವರ್ಷಗಳಿಂದ ಟ್ರಸ್ಟ್ನಿಂದ ವಿಧವೆಯರಿಗೆ ಪಿಂಚಣಿ, ಈದ್ ಕಿಟ್ ವಿತರಣೆ, ಬೀದಿಯಲ್ಲಿರುವ ನಿರಾಶ್ರಿತರಿಗೆ ಆಶ್ರಯ ಒದಗಿಸುವುದು ಸೇರಿದಂತೆ ಹಲವು ಜನೋಪಯೋಗಿ ಕೆಲಸಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದೇ ಆಗಸ್ಟ್ ಒಂಬತ್ತರಂದು ತಾಳಿಕೋಟೆಯಲ್ಲಿ, ಆಗಸ್ಟ್ ಹತ್ತರಂದು ಮುದ್ದೇಬಿಹಾಳ ತಾಲೂಕು ನಾಲತ್ವಾಡ ಪಟ್ಟಣದ ಜನತೆಗೆ ಆಯಾ ಭಾಗದಲ್ಲೂ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ತಪಾಸಣಾ ಶಿಬಿರ ನಡೆಸಲಾಗುವುದು ಎಂದು ತಿಳಿಸಿದರು. ಆಗಸ್ಟ್ ಹನ್ನೊಂದರಿಂದ ಹದಿನಾಲ್ಕರವರೆಗೆ ವಿಜಯಪುರದ ಪ್ರಭುಗೌಡ ಲಿಂಗದಳ್ಳಿ ಅವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು ಎಂದು ತಿಳಿಸಿದರು. ಆಗಸ್ಟ್ ಇಪ್ಪತ್ತರಂದು ಬಿದರಕುಂದಿಯಲ್ಲಿರುವ ಮನಿಯಾರ್ ಅವರ ಶಾಲಾ ಕಟ್ಟಡದಲ್ಲಿ ಶ್ರಾವಣ ಮಾಸದ ಸೌಹಾರ್ದ ಕೂಟ ಕಾರ್ಯಕ್ರಮ ಜರುಗಲಿದ್ದು, ಅಲ್ಲಿ ಶಸ್ತ್ರಚಿಕಿತ್ಸೆಗೊಳಗಾದ ರೋಗಿಗಳಿಗೆ ಔಷಧಿ ವಿತರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಆಸಕ್ತರು mobile number eight one two three two double seven one two four ಸಂಪರ್ಕಿಸಬಹುದು ಎಂದು ತಿಳಿಸಿದರು. ಅಲ್ಲದೆ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಎಂ ಎನ್ ಮದರಿ ಮಾತನಾಡಿ, ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಕಳೆದ ಹನ್ನೆರಡು ವರ್ಷಗಳಿಂದ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಹಲವು ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಶ್ರಾವಣ ಮಾಸದಲ್ಲಿ ಸೌಹಾರ್ದ ಕೂಟ ಏರ್ಪಡಿಸಿರುವುದು ಅವರ ಸೌಹಾರ್ದತೆಯ ಗುಣಕ್ಕೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು.
ನಮ್ಮ ಮನೆಯ ಅಣ್ಣವರು ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಈಗ ಇಪ್ಪತ್ತ್ ಮೂವತ್ತು ವರ್ಷದಿಂದ ಅವ್ರು ಮಾಡ್ಕೊಂತಾನೆ ಬಂದಿದ್ದಾರೆ. ಪ್ರತಿ ವರ್ಷ ಎಷ್ಟು ಮಂದಿ ಇದರ ಉಪಯೋಗವನ್ನು ಪಡೆದುಕೊಳ್ತಾರೋ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಉಪಯೋಗ ತಗೊಳ್ಳಿ ಅಂತ ಈ ವರ್ಷ ಮಾಧ್ಯಮದ ಮುಖಾಂತರ ಒಂದು ಪತ್ರಿಕೆಗೋಷ್ಠಿಯನ್ನು ಮಾಡಿ ಎಲ್ಲ ಒಂದು ಕೂಲಿ ಕಾರ್ಮಿಕರಾಗಲಿ, ಇವತ್ತು ರೈತಾಪಿ ಜನರಾಗಲಿ, ಹಳ್ಳಿಯಲ್ಲಿದ್ದಂಥ ತಮಗೆ ಕಣ್ಣಿನ ಆಪರೇಷನ್ ಅನ್ನು ಮಾಡಿಸ್ಕೊಳ್ಳೋಕೆ ಆಗಲಾರಂಥ ಸ್ಥಿತಿಯಲ್ಲಿದ್ದವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಉಚಿತವಾಗಿ ವಾಹನದ ವ್ಯವಸ್ಥೆ ಬಿಜಾಪುರದವರಿಗೆ ಮತ್ತು ಇಲ್ಲಿ ಮುದ್ದೇಬಿಹಾಳದಲ್ಲಿ ಹತ್ತನೇ ತಾರೀಕಿಗೆ ಈ ಸುತ್ತಮುತ್ತಲ ಹಳ್ಳಿಯಿಂದ ಬಂದಂಥವರೆಲ್ಲ ಅದರ ಉಪಯೋಗವನ್ನು ಪಡೆದುಕೊಂಡು ಇಲ್ಲಿ ಅವರು ಚೆಕಪ್ ಅನ್ನು ಮಾಡಿದಾಗ ಅವ್ರಿಗೆ ಆಪರೇಷನ್ ಮಾಡಬೇಕು ಅಥವಾ ಆಪರೇಷನ್ ಮಾಡಬಾರ್ದು ಅಂತ ತಿಳಿಸ್ತಾರೆ. ತಿಳಿಸಾದ್ಮ್ಯಾಗ ಅವರು ಎಂದ ಅದರ ನಾಲ್ಕು ದಿವಸದಲ್ಲಿ ಯಾವ ದಿವಸ ಅವರಿಗೆ ಬರಕ್ಕೆ ಅನುಕೂಲ ಆಗ್ತದೆ ಆ ದಿವಸ ಬಂದು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಮನೆಯವರಣ್ಣವರಿಗೆ ಅವರು ಇನ್ನೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಯಾಕಂದ್ರೆ ಈಗ ಕೊರೋನಾ ಟೈಮ್ದಲ್ಲಿ ಎಷ್ಟೋ ಕಿಟ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಯಾಕಂದ್ರೆ ಮನೆಯಿಂದನೇ ಅವ್ರ ಮನೆ ಇದೆ ಅನ್ನೋದು. ಮತ್ತು ಈಗ ರಂಜಾನ್ ಹಬ್ಬದಲ್ಲಿ ಬಡ ಕುಟುಂಬಗಳಿಗೆ ಪ್ರತಿ ಮನೆಗೆ ಎಷ್ಟೋ ಜನ ಇದೆ, ಇವತ್ತು ಅಷ್ಟೋ ಮಂದಿಗೂ ಎರಡು ಮೂರು ಗಂಟೆ ಅಲ್ಲಿ ಒಂದು ಟೆಂಟ್ ಹಾಕಿ ಅವರೆಲ್ಲ ದಿವಸ ಹಂಚ್ತಿರ್ತಾರೆ, ನೋಡ್ತಿದ್ವಿ ನಾವು. ಅದನ್ನ ಇಲ್ಲಿವರೆಗೆ ಮಾಡ್ಕೊಂತಾನೆ ಬಂದಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡಲಿ ಅಂತ ಅವ್ರಿಗೆ ಹಾರೈಸುತ್ತಾ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಹಾಜಿ ಮೆಹಬೂಬ್ ಹಡ್ಲಿಗೇರಿ, ರೂಪ್ ಸಿಂಗ್ ಲೋನಾರಿ, ದಾದಾ ಎತ್ತಿನಮನಿ, ಆಯೆ ಆಯಲ್ ಮಮದಾಪುರ್, ಫಯಾಜ್ ಸಾಸನೂರ್, ಎಂಎಲ್ ಗುರುಅಂದಾಜ್, ಅಫ್ತಾಬ್ ಮನಿಯಾರ್, ಹಾಜಿ ಮಲಂಗ್ ಯಕಿನ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.